ಇನ್ನೊಂದು ಕಡೆಯಲ್ಲಿ ಜೈಲಿನಲ್ಲಿರುವ ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕು ಎನ್ನುವಂಥ ದೊಡ್ಡ ಮಟ್ಟದ ಒತ್ತಾಯ ಕೇಳಿ ಬರ್ತಾ ಇದೆ. ಇವತ್ತು ಖಂಡನ ಸಭೆಯನ್ನ ಕೂಡ ಮಾಡಲಾಯಿತು. ಈ ಖಂಡನ ಸಭೆಯಲ್ಲೂ ಕೂಡ ಇದೇ ಆಗ್ರಹ ಕೇಳಿ ಬಂದಿದೆ. ನಾರಾಯಣಗೌಡರ ಬಿಡುಗಡೆಗೆ ಎರಡು ನಿರ್ಣಯದ ಮೂಲಕ ಆಗ್ರಹವನ್ನು ಮಾಡಲಾಗಿದೆ. ಬಂಧನದಲ್ಲಿರುವ ಎಲ್ಲರನ್ನ ಬೇಷರತ್ ಬಿಡುಗಡೆ ಮಾಡಬೇಕು. ಹಾಗೆಯೇ ಒಂದು ವೇಳೆ ಬಿಡುಗಡೆ ಆಗಿಲ್ಲ ಅಂತೇಳಿದ್ರೆ ಬೆಂಗಳೂರು ಬಂದ್ ಮಾಡ್ತೇವೆ. ಬೆಂಗಳೂರು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಮತ್ತೊಂದು ಸುತ್ತಿನ ಸಭೆಯನ್ನು ನಡೆಸ್ತೀವಿ. ಬೆಂಗಳೂರಿನಲ್ಲಿ ಕರವೇ ಮುಖಂಡ ಪ್ರವೀಣ್ ಶೆಟ್ಟಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕನ್ನಡಿಗರ ಮೇಲಿನ ಮೊಕದ್ದಮೆಯನ್ನು ವಾಪಸ್ ಪಡೆದುಕೊಳ್ಬೇಕು. ಕನ್ನಡಕ್ಕಾಗಿ ಹೋರಾಟ ಮಾಡಿದವರು, ಕರುನಾಡಿಗಾಗಿ ಹೋರಾಟ ಮಾಡಿದವರು. ಈ ಮೂಲಕ ಖಂಡನಾ ಸಭೆಯಲ್ಲಿ ಆಗ್ರಹವನ್ನು ಮಾಡಲಾಗಿದೆ. ಒಂದು ವೇಳೆ ಬಿಡುಗಡೆ ಆಗಿಲ್ಲ ಅಂತ ಹೇಳಿದ್ರೆ ಬೆಂಗಳೂರು ಬಂದ್ ಮಾಡ್ತೀವಿ. ಬೆಂಗಳೂರು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಮತ್ತೊಂದು ಸುತ್ತಿನ ಸಭೆ ಫೆಬ್ರವರಿ 28ಕ್ಕೆ. ಕನ್ನಡ ನಾಮಫಲಕ ಕಡ್ಡಾಯ ಆಗಬೇಕು, ಇಲ್ದಿದ್ರೆ ಮತ್ತೊಮ್ಮೆ ನಾಮಫಲಕಗಳ ವಿರುದ್ಧ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಕರವೇ ಪ್ರವೀಣ್ ಶೆಟ್ಟಿ ಬಣ ಕರೆ ಕೊಟ್ಟಿದೆ.
ಸಭೆಯನ್ನ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೆ ಹರೀಶ್ ಭೈರಪ್ಪ ಅವರು ನಾವೆಲ್ಲ ಒಟ್ಟಿಗೆ ಆಯೋಜನೆಯನ್ನ ಮಾಡಿದೀವಿ. ಇದು ಮಾಡಬೇಕಾದ್ರೆ ಕನ್ನಡ ಹೋರಾಟಗಾರರು ಅಮಾಯಕ ಹೋರಾಟಗಾರನ ಜೈಲಿಗೆ ಕಳಿಸಿರೋದನ್ನ ಖಂಡಿಸಿ ಈ ಸಭೆ ಮಾಡಬೇಕಾದ್ರೆ ದೊಡ್ಡ ಹರಸಾಹಸ ಆಗಿದೆ. ನಾವು ಮೊದಲನೇದಾಗಿ ನಿನ್ನೆ ಪ್ಯಾಲೇಸ್ ಕಿಂಗ್ ಕೋರ್ಟ್ ಅನ್ನ ಬುಕ್ ಮಾಡಿದ್ವಿ. ನಮ್ಗೆ ಸದಾಶಿವನಗರದಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ. ಅದಾದ್ಮೇಲೆ ಇಲ್ಲಿ ನಿನ್ನೆ ಮಧ್ಯಾಹ್ನ ಬುಕ್ ಮಾಡಿದ್ವಿ. ಇಲ್ಲೂ ಸಹ ಅನೇಕ ತೊಂದರೆಗಳಾದರೂ ಸಹ ನಮ್ಮ ಪೊಲೀಸ್ ಅಧಿಕಾರಿಗಳು ಕೊನೆ ರಾತ್ರಿ 11 ಗಂಟೆಗೆ ನಮ್ಮ ಇನ್ಸ್ಪೆಕ್ಟರ್ ACP support ಮಾಡಿ DCP ಅವರು ನಮ್ಗೆ ಬೆಂಬಲ ಕೊಟ್ಟು ಕೊನೆಗೆ ಅವಕಾಶ ಮಾಡಿಕೊಟ್ರು. ಗೊಂದಲದಲ್ಲಿ ಈ ಸಭೆ ನಡೆದಿದೆ ಅಂತ ತಪ್ಪಾಗಲ್ಲ. ಇವತ್ತಾದ್ರೂ ಸಹ ಎಲ್ಲ ಕನ್ನಡ ಪರ ಸಂಘಟನೆಗಳು ಇಲ್ಲಿ ಯಾಕೆ ಸೇರಿದೀವಿ ಅಂದ್ರೆ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಸಾವಿರ ಇರ್ಬೋದು, ಆದ್ರೆ ಕನ್ನಡದ ವಿಷಯ ಬಂದಾಗ ನಾವೆಲ್ಲರೂ ಒಟ್ಟಿಗೆ ಯಾವುದೇ ನಾಯಕರಾದ್ರೂ ಅವ್ರನ್ನ ಬಿಡುವಂತ ಪ್ರಶ್ನೆ ಇಲ್ಲ. ಅಮಾಯಕ ಹೋರಾಟಗಾರರು ಇವತ್ತು ಜೈಲಲ್ಲಿದ್ದಾರೆ. ಇಲ್ಲ ಸಾಲದ ಕೇಸ್ಗಳನ್ನ ಹಾಕಿ ಅವ್ರನ್ನ ಕಮ್ಮಿ ಹಿಂದ್ಗಡೆ ಹೋಗುವ ರೀತಿ ಮಾಡಿದೀರಾ. ಇಲ್ಲೆಲ್ಲ ಕೂತಿರುವಂತ ಹೋರಾಟಗಾರರು ನಮ್ಗೆ ದುಡಿಮೆ ಇದೆಯಾ ಇಲ್ವಾ ಅನ್ನುವಂಥದ್ದು ಯಾರು ಕೇಳಿಲ್ಲ. ನಮ್ಗೆ ಆರೋಗ್ಯ ಸರಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.